ಸಂಘ ಜಂಟಿಯಾಗಿ ದಿವಂಗತ ಸೀತಾಬಾಯಿ ಹಾಗೂ ಬಸಪ್ಪ ತಿಮಸಾನಿ ಅವರ ಸ್ಮರಣಾರ್ಥವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಉಪನ್ಯಾಸ ಮಾಲೆ ಈಗ 23ನೇ ವರ್ಷದಾಗಿದ್ದು, ಇವತ್ತೇ ಯಾಕೆ ಆಚರಿಸ್ಬೇಕಂದ್ರೆ ಗಾಂಧಿ ತತ್ವಗಳನ್ನು, ಗಾಂಧೀಜಿಯವರ ಆದರ್ಶಗಳನ್ನು ಅಳವಡಿಸಿಕೊಂಡು ಬಂದಿರತಕ್ಕಂಥ ಕುಟುಂಬದಿಂದ ನಿರಂತರವಾಗಿ, ಅಂದ್ರೆ ಕಾರ್ಯನಿರತ ಪತ್ರಕರ್ತ ಸಂಘ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಅವು ಯಾವತ್ತೂ ನಿಲ್ಲುವುದಿಲ್ಲ. ಹರಿಯುವ ನೀರಿನಂತೆ ಸದಾ ಇರ್ತಾವಲ್ಲ, ಆ ರೀತಿಯಾಗಿ ಆ ನಿಟ್ಟಿನೊಳಗೆ ಈ ಸೀತಾಬಾಯಿ ಹಾಗೂ ಬಸಪ್ಪ ತಿಮಸಾನಿ ಅವರ ದತ್ತಿ ಉಪನ್ಯಾಸವನ್ನು ಹಮ್ಮಿಕೊಳ್ತಾ ಬಂದಿದ್ದು. ಈ ಸೀತಾಬಾಯಿ ಬಸಪ್ಪ ತಿಮಸಾನಿ ಅವರ ಬಗ್ಗೆ ಹೇಳೋದಾದ್ರೆ, ಆ ವೇಳೆ 1925ರ ಸಮಯ ಅದು. ಎಲ್ಲ ಕಡೆ ಸ್ವಾತಂತ್ರ್ಯದ ಇನ್ನೇನು ಸ್ವಾತಂತ್ರ್ಯ ಸಿಕ್ಕೇ ಬಿಡ್ತು ಅನ್ನುವಂಥ ಸಮಯದೊಳಗೆ ಹೋರಾಟಗಳು ಹಾಗೂ ಉಪವಾಸ ಸತ್ಯಾಗ್ರಹ, ಅಹಿಂಸಾ ಸತ್ಯಾಗ್ರಹ, ಉಪ್ಪಿನ ಸತ್ಯಾಗ್ರಹ, ಈ ರೀತಿ ಹಲವಾರು ಸತ್ಯಾಗ್ರಹಗಳಾಗುವಂಥ ಸಂದರ್ಭದಲ್ಲಿ ಬಿಜಾಪುರದಲ್ಲಿ ಗಾಂಧೀಜಿಯವರು ಬಂದಿದ್ದರು. ಹೋರಾಟ ಏನ ಮನೆ ವಸತಿ ಹಾಗೂ ವಸ್ತ್ರಗಳನ್ನು ಕಳೆದುಕೊಂಡಿರ್ತಾರಲ್ಲ, ಅವರಿಗೆ ದಾನವನ್ನು ಮಾಡ್ತಕ್ಕಂಥ ಸಂದರ್ಭ ಸಲುವಾಗಿ ಗಾಂಧೀಜಿಯವರು ಬಿಜಾಪುರಕ್ಕೆ ಬಂದಿದ್ದರು. ಇವರು ಎಲ್ಲೇ ಇರಲಿ, ಈ ಹೋರಾಟಗಾರರಿಗೆ ವಸತಿ ಹಾಗೂ ವಸ್ತ್ರವನ್ನು ಕೊಟ್ಟುತ್ತಾ ಬಂದಿರತಕ್ಕಂಥ ಸೀತಾಬಾಯಿ ಹಾಗೂ ಬಸಪ್ಪ ತಿಮಸಾನಿ ಅವರ ಕುಟುಂಬ ಆ ಬಿಜಾಪುರಕ್ಕೆ ಬಂದಿರತಕ್ಕಂಥ ಗಾಂಧೀಜಿಯವರನ್ನು ನೆನೆದುಕೊಂಡು ಅಲ್ಲಿಗೆ ಹೋಗ್ಬಿಡ್ತಾರೆ. ಹೋದ ತಕ್ಷಣ ಅಲ್ಲಿ ಎಲ್ಲರೂ ಅವರಿಗೆ ನೆರವು ಆಗಲಿ ಅಂತೇಳಿ ತಮ್ಮ ತಮ್ಮಲ್ಲಿ ಇರ್ತಕ್ಕಂಥ ವಸ್ತ್ರಗಳನ್ನು, ಆಭರಣಗಳನ್ನು ಹಾಗೂ ದುಡ್ಡು ಎಲ್ಲ ರೀತಿಯ ಕಾಣಿಕೆಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಇವರು ಸೀತಾಬಾಯಿ ಅವರು ನಮಗೂ ಕೊಡಬೇಕು ಅಂತ ಅನ್ಸತ್ತೆ, ಆದ್ರೆ ಅವ್ರು ಏನೂ ಓದಿರೋದಿಲ್ಲ ಅವಾಗ. ಇಂಥ ಸಂದರ್ಭದೊಳಗೆ ಅವರು ಆ ಕಡೆ ಕೂತಿರ್ತಕ್ಕಂಥ ಬಸಪ್ಪ ತಿಮಸಾನಿ ಅವ್ರನ್ನು ವಿಚಾರ ಮಾಡದೆ ಎದ್ದು ಹೋಗಿ ಗಾಂಧೀಜಿ ಅವರಿಗೆ ತಮ್ಮ ಮೈ ಮೇಲೆ ತಾಳಿ ಒಂದನ್ನು ಬಿಟ್ಟು ಎಲ್ಲ ಆಭರಣ, ಬಂಗಾರದ ಆಭರಣಗಳನ್ನು ಗಾಂಧೀಜಿ ಅವರಿಗೆ ನೀಡಿದಾಗ ಗಾಂಧೀಜಿ ಅವರೊಂದು ಮಾತು ಹೇಳ್ತಾರಂತ, ಇದು ಈಗ ನೀವೆಲ್ಲ ದಾನ ಮಾಡಿದ್ರಿ, ಆದ್ರೆ ನೀವು ಮುಂದೆ ಮನೆಗೆ ಹೋಗಿ ನಿಮ್ಮ ಪತಿಯವರನ್ನ ಮತ್ತೆ ಆಭರಣವನ್ನು ಕೊಡಿಸ್ರಿ ಅಂತೇಳಿ ಕಾಡ್ತಿದ್ರಂದ್ರೆ ಈ ಕಾಣಿಕೆ ಬೇಡ ಅಂತಂದಾಗ, ಇಲ್ಲ, ನಾವು ಜೀವನ ಪರ್ಯಂತ ಆ ತಾಳಿ ಆಭರಣವನ್ನು ಮಾತ್ರ ನಾ ಹಾಕಿಕೊಳ್ಳುತ್ತೇನೆ ಅಂತೇಳಿ ಗಾಂಧೀಜಿಯವರು ಹೇಳ್ತಾರೆ. ಆ ನಿಟ್ಟಿನೊಳಗೆ ಅತೀತ ಗಾಂಧೀಜಿಯವರೇ ಕೊಟ್ಟ ಮಾತಿನಂತೆ ಇವತ್ತಿನವರೆಗೂ ಸಹ ಅವ್ರ ಮನೆಯಲ್ಲಿ ನಿರಾಭರಣ ಅಂದ್ರೆ ಮಾಂಗಲ್ಯವನ್ನು ಬಿಟ್ಟ ಉಳಿದ ಬಂಗಾರದ ಆಭರಣಗಳನ್ನು ಅವರು ಧರಿಸುವುದೇ ಇಲ್ಲ. ಆ ತತ್ವವನ್ನು ಇಂದಿಗೂ ಅವ್ರ ಮನೆಯಲ್ಲಿ ನಾವು ಕಾಣ್ಬೋದು. ಅಂದು ಹಚ್ಚಿ ಇಟ್ಟಿದ್ದ ಗಾಂಧೀಜಿಯವರ ಮುಂದಿನ ಆ ದೀಪ ಇಂದಿಗೂ ಸಹ ಬೆಳಗುತ್ತಿದೆ. ಆ ಆದರ್ಶಗಳನ್ನು ಸಹ ಅವರ ಮೂರನೇ ತಲೆಮಾರಿನವರು ಸಹ ಪಾಲಿಸುತ್ತಾ ಬಂದಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೋದು. ಈ ವಿಷಯವಾಗಿ ಪ್ರತಿ ಸಲ ಎಲ್ಲರಿಗೂ ಆ ಸೀತಾಬಾಯಿ ಹಾಗೂ ಬಸಪ್ಪ ತಿಮಸಾನಿ ಅವರ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ಈ ವರ್ಷ ಒಂದು ವಿಶೇಷ ಏನಪ್ಪಾ ಅಂದ್ರೆ, ದತ್ತಿ ಉಪನ್ಯಾಸಕರಾಗಿ ಆಗಮಿಸಿದಂಥ ನೇತಾಜಿ ಗಾಂಧಿಯವರು. ಅವರ ನೇತಾಜಿ ಗಾಂಧಿ ಅಂದ್ರೆ ಇಬ್ಬರ ಹೆಸರು ಹೆಂಗೆ ಬಂತು ಅಂತೇಳಿ ನಮಗೆಲ್ಲ ಕುತೂಹಲ. ಆ ನಿಟ್ಟಿನೊಳಗೆ ಅವರು ಗಾಂಧಿ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಿರಂತರವಾಗಿ ಈ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಫೌಂಡೇಶನ್ ಬೇನಾಳದಲ್ಲಿ ಸ್ಥಾಪಿಸ್ತಕ್ಕಂಥ ಉದ್ದೇಶದ ಗಾಂಧಿ ತತ್ವಗಳನ್ನು ಎಲ್ಲ ಕಡೆ ಹರಡಬೇಕು ಅಂತಕ್ಕಂಥದ್ದು. ಆ ನಿಟ್ಟಿನೊಳಗೆ ಗಾಂಧೀಜಿಯವರ ಯಾವ್ಯಾವ ದೇಶ, ಯಾವ್ಯಾವ ರಾಜ್ಯದೊಳಗೆ ಎಲ್ಲೆಲ್ಲಿ ಹೋಗಿದ್ರು, ಆ ಎಲ್ಲ ನಿಟ್ಟಿನೊಳಗೆ ಅಲ್ಲಿ ಹೋಗಿ ಆ ಸ್ಥಳಗಳನ್ನು ನೋಡ್ಕೊಂಡು ಬಂದ ಗಾಂಧೀಜಿ ತತ್ವಗಳನ್ನು ಅಳವಡಿಸಿಕೊಂಡಿದ್ದಾರೆ. ಅವರು ಪತ್ರಕರ್ತರು. ಹೆಂಗಂದ್ರೆ ಮೊದಲು ದೂರದರ್ಶನದಲ್ಲಿದ್ದರು, ಈಗ ಸದ್ಯ ಆಕಾಶವಾಣಿ ಬಿಜಾಪುರದೊಳಗೆ ಕಾರ್ಯವನ್ನು ಮಾಡ್ತಾರೆ. ಅದಕ್ಕೆ ಅವರು ಗಾಂಧೀಜಿಯವರ ತತ್ವಗಳನ್ನು ಮತ್ತು ಆದರ್ಶಗಳನ್ನು ನಿರಂತರವಾಗಿ ನೋಡಿ ಮತ್ತು ಓದುತ್ತಾ ಬಂದಿರತಕ್ಕಂಥ ಅವರ ಉಪನ್ಯಾಸವನ್ನು ನಾವು ಇಂದ ಕೇಳಬೇಕಾಗ್ಯದ. ಆ ನಿಟ್ಟಿನೊಳಗೆ ಈ ನಿರಂತರವಾಗಿ ನಡೀತಕ್ಕಂಥ ಈ ಉಪನ್ಯಾಸ ಮಾಲೆಯ ಪ್ರಾಸ್ತಾವಿಕ ನುಡಿಗಳು ನನಗೆ ಹೇಳ್ತಕ್ಕಂಥ ಈ ಸಮೃದ್ಧ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.